ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವಿವಾಗ ಹಸ್ಬೆಂಡ್ ಅಜ್ಜಿಯ ತವರು ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾವಿವಾಗ ಹೋಗ್ತಾ ಇರುವುದು ಸಿರ್ಸಿಯಲ್ಲಿ ಒಂದು ಹಳ್ಳಿ, ಸೋಮನಹಳ್ಳಿ ಅಂತ ಊರಿನ ಹೆಸರು. ಮಾವನ ಅಜ್ಜನ ಮನೆಗೆ ಹೋಗ್ತಾ ಇದ್ದೀವಿ. ಈಗ ನಾವು ಸೋಮನಹಳ್ಳಿಗೆ ಹೋಗ್ತಾ ಇದ್ದೀವಿ. ಮಾವನ ಮಾವನ ಅಜ್ಜನ ಮನೆನಾ?
ಹ್ಮ್.
ಈಗ ಮಾವನ ಅಜ್ಜನ ಮನೆಗೆ ಹೋಗ್ತಾ ಇದ್ದೀವಿ ನಾವು. ನಾವು ಒಂದ್ಸಲ ನೋಡಿದ್ದೆ ಸೋಮನಹಳ್ಳಿಯ ಮದುವೆ ಆದಮೇಲೆ. ಇದೇನಾ?
ಹ್ಮ್, ಇದು ಯಾರೋ ಯಾರೋ ಕುತ್ಕೊಂಡಿದ್ರು.
ಸೋಮನಹಳ್ಳಿಗೆ ಬಂದ್ವಿ ಮಾವನ ಅಜ್ಜನ ಮನೆಗೆ ಕರೆಯೋದಿಕ್ಕೆ ಅಂತೇಳಿ. ನಾನು ಮದುವೆ ಆದಮೇಲೆ ಒಂದು ಸರಿ ಬಂದಿದ್ದೆ, ತುಂಬ ವರ್ಷ ಆಯಿತು. ಬನ್ನಿ ಹೋಗೋಣ. ಗೋವೆಣ್ಣ ಇದು ನೋಡಪ್ಪ, ಇಲ್ಲಿ ಗೋವೆಣ್ಣ ಇದು ಜಾಸ್ತಿ ಗೋವೆಣ್ಣ ಇದು.
ಎಂತ ಇದು?
ಕೆಂಪರ್ವೆ ಟೊಮೆಟೊ.
ಓ, ಸೌತೆಕಾಯಿ.
ಸೌತೆ ಹೌದಮ್ಮೆ, ಸೌತೆಕಾಯಿ ಇದಕ್ಕೂ ಮಳೆ ಬತ್ತು ಕಾಣ್ತತ್ತೆ, ಗುಡುಕು ಮಳೆ ಬರುವ ಹಾಗಿದೆ. ಇಲ್ಲಿ ನೋಡು, ಇದು ಅಮೆರಿಕ ತಾವರೆ ಎಲ್ಲರ ಮನೇಲೂ ಇದೆ ಈ ಸಲ.
ಹ್ಮ್.
ಯಾರ ಮನೆಗೆ ಹೋದ್ರೂ ಇಲ್ಲಿ.
ಇಲ್ಲಿ
ಈ ಜಾಗನೂ ಮಸ್ತ್ ಇದೆ ನೋಡು, ಅಂಗಳ ಎಷ್ಟು ದೊಡ್ಡಕ್ಕಿದೆ ನೋಡಿ.
ಇಲ್ಲೆಲ್ಲ ಫುಲ್ ಆಟ ಆಡ್ಲಕ್ಕು, ಕ್ರಿಕೆಟು, ಫುಟ್ಬಾಲ್ ಎಂತ ಬೇಕಾದ್ರೂ ಆಡ್ಲಕ್ಕು, ಅಷ್ಟು ದೊಡ್ಡ ಜಾಗ ಇತ್ತು.
ಆ ಕಡೆ ಎಲ್ಲ ಗಾರ್ಡನ್ ಮಾಡ್ಕೊಳ್ಳೋದು.
ಅದೆಂತದು ನೋಡಲ್ಲಿ, ಅಲ್ಲಿ ನೋಡು, ಅದೆಂತ ದೊಡ್ಡ ದೊಡ್ಡದು
ಯಾವುದು? ಆ ಶೀಂಕಂಚಿ
ಇಲ್ಲಿ ಫುಲ್ ಒಳ್ಳೊಳ್ಳೆ ತರಕಾರಿ ಹಾಕಿದ್ರು, ಹಣ್ಣು ತರಕಾರಿ ಎಲ್ಲ.
ಶೀಂಕಂಚಿ ಹಣ್ಣು ಇವತ್ತು ರಮೇಶ್ ಅಣ್ಣ ಮಲ್ಕೊಟ್ಟಿದ್ದ ನುಗ್ಗಿಕಾಯಿ.
ಶೀಕಂಚಿ ಅಲ್ವಾ?
ಹ್ಞೂ.
ಇಲ್ಲಿ ಬಸ್ಲೇ ಬಿಟ್ಟಿದ್ದಕ್ಕು ಹಬ್ಸಿಟ್ಟಿದ್ದು. ಇಲ್ಲಿ ಮಲ್ಲಿಗೆ.
ಮಳೆ ಕೊಪ್ಪನೆ ಒಳ್ಳೆ ಗುಡುಗ್ತಾ ಇದ್ದು, ತಂಪು ಗಾಳಿ ಬೀಸ್ತಾ ಇದ್ದು.
ಹಾ, ವೆದರ್ ಮಸ್ತಾಯ್ತು.
ಇವತ್ತು ಇಷ್ಟು ದಿನ ಸೆಕೆ ಸೆಕೆ ಹೇಳಿ ಇವತ್ತು ಬಗೆಯಲ್ಲ ಅಡ್ಡಿಲ್ಲ ವೆದರ್. ಅಲ್ಲೆಲ್ಲ ಸಾಲಲ್ಲಿ ಗಿಡ ಹಾಕಿದ್ಬೇಕು ಎಲ್ಲ.
ಅತ್ತೆ ಆರಾಮಲೆ?
ಹಾಂ ಗಾಯತ್ರಿ ಹಾಂ ತಂಗಿ ಮಾತಾಡ್ತೀನಿ.
ಹಾ,
ಹಾಂ, ಮಾತಾಡ್ಸ.
ಹಾಂ ಅಲ್ಲ
ಹಕ್ಕಿ ಎಲ್ಲ ಇದ್ದಲೆ,
ಗಾರ್ಡನ್ ಎಲ್ಲ ಚಂದಿದ್ದೆ, ಗಾರ್ಡನ್ ಚಲೋ ಮಾಡಿರಿ
ಹೌದಾ?
ಈಗಲೂ ನೀ ಕರಿ ಹಾಕಿ ಸಾರ್ಸದ್ ಬಿಟ್ಟಿದ್ದಿಲ್ಲ ನಿಜ, ಇನ್ನು ಕರಿ ಹಾಕಿ ಸಾರ್ಸದ್ ಬಿಟ್ಟಿದ್ದಿಲ್ಲ.
ನೋಡಿಲ್ಲಿ ರಂಗೋಲಿ.
ಅದೇ
ಹಕ್ಕಿ ಎಲ್ಲ ಇದ್ದಲ್ಲ,
ಇಲ್ಲಿ ಹೋಗ್ಬತ್ತೆ.
ಓಯ್ ಆರಾಮ?
ಬನ್ನಿ. ಹಾಂ
ಹಕ್ಕಿ ಎಲ್ಲ ಇದ್ದಲ್ಲ ಅಮ್ಮ.
ಎಲ್ಲಿ ಹೌದಲ್ಲ, ಅವ್ರ ಮನೆ ಇಲ್ಲಿ ಹೋಗಲ್ಲಪ್ಪ.
ನೋಡಲ್ಲಿ. ಹಾಂ, ಕುಳ್ಳಿ ಸೈಡ್ ಬರ.
ಅಪ್ಪನ ಹತ್ರ ಕೀ ತಕಬ.
ಎಂತ ತಗೋರ ತಗೋರ.
ಬನ್ನಿ.
ಬಾಗಿಲು ಚಂದಿದ್ದೆ.
ಹೌದಾ?
ಇಲ್ಲಿ ಸಣ್ಣ ಮಕ್ಕಳು ಇದ್ವಾ?
ಹಾಂ
ಸಣ್ಣ ಹುಡುಗ್ರು ಯಾರಿದ್ದ? ಗಾಡಿ ಇದ್ದಲ್ಲ ಸಣ್ಣ ಹುಡುಗರು.
ಅದು ಒಂದಿದ್ದ ಇದು ಬೆಡ್ರೂಮ್.
ಇದೆಂತ ರೂಮು? ಓ, ನೀಳ ಬೆಡ್ರೂಮ.
ಹಾಂ
ಲೈಟ್ ಹಾಕೋಣ.
ಲೈಟ್ ಇದ್ದ.
ಹಾಂ
ಕಂಬಳಿನೇ ಕತ್ರ ಕಂಬಳಿ.
ಹಾಂ ಅಲ್ಲ, ಅದು ಹಿಂಗೆ ಮುಚ್ಚಿಟ್ಟಿದ್ದೆ, ಬಟ್ಟೆ ಎಲ್ಲ ತೊಳೆದಿದ್ನ.
ಹಾ, ಇದು ದೇವ್ರ ಮನೆನಾ?
ಇದು ಹಳೆ ಮನೆ ಅಂದರೆ ಹಾಂ
ಕೋರಿದ್ದೆಲೆ ಕೋರಿತ್ತಲೆ
ಇದು ದೇವ್ರ ಮನೆನಾ?
ಹಾಂ ಇದು ದೇವ್ರ ಮನೆ.
ದೇವ್ರ ಮನೆ ದೊಡ್ಡ
ಹ್ಮ್, ದೇವ್ರ ಮನೆ ಚಂದ ಐತಿ.
ಹಳೆ ಮನೆ ಇದ್ದಷ್ಟು.
ಓರಿಯ ಇದು ಮಾಡಿದ್ರು
ಹಾಂ ಅದು ಓರಿ ಇದ್ದಿತ್ತಲೆ.
ದೇವ್ರ ಮನೆ ನೋಡು, ಬಾಳೆಕೊನೆ ಎಲ್ಲ ನೇತಾಕಿಟ್ಟಿದ್ದ.
ಅದೇ
ಹಾಂ ತಗೊಳ್ಳಿ ಬಳೆ.
ದೇವ್ರ ಪೂಜೆಗಳೇ ನೇತಾಕಿಟ್ಟದ.
ದೇವಸ್ಥಾನ ಬೇಕು.
ನೈವೇದ್ಯ ಮಾಡ್ತಾ ತಿಂಬೋ ತಿಂತ
ಹ್ಮ್,
ತಿಂಬ ತಿಂತ ಆಗಕ್ಕೆ ಕೊಡ್ತೀಯ.
ಇದ್ದೀರ. ಅದೇ
ಹೂ ರಾಶಿ ಆಗ್ತಕ್ಕು ದಾಸವಾಳ.
ಹಾಂ ಈಗೆಲ್ಲ ಈಗ ಬ್ಯಾಸ್ಗೆ ಆತಲೆ, ನೀರಿಲ್ಲೇ ಎಲ್ಲ ಎರಡು ಎರಡು ದಿವ್ಸಕ್ಕೆ ಒಂದ್ಸರಿ ನೀರು ಹಾಕೋದಕ್ಕೆ ಜೀವನ್ ಇರ್ಲಿ ಮಳೆಗಾಲದವರೆಗೆ ಹೇಳಿ.
ಹ್ಮ್, ಹೌದು, ಈ ಸಲ ಎಲ್ಲವರಿಗೂ ನೀರಿದೆ ಕಷ್ಟ.
ನೀ ಚಲೋ ಮಾಡಿ ದೇವ್ರ ಮುಂದೆ ಕರಿ ಟೈಲ್ಸ್ ಹಾಕಿಂಜೆ ಚಲೋ ಆಗ್ತಲೆ.
ಹಾಂ
ರಂಗೋಲಿ ಹಾಕ್ರಿ ಎದ್ದು
ರಂಗೋಲಿ
ರಂಗೋಲಿ
ಕಾಣಿಸ್ತದೆ,
ಹಾಕ್ತಿಲ್ಲ ಅದ.
ಹಾಕಲ್ಲ.
ರಂಗೋಲಿ ಎದ್ದು ಕಾಣುತ್ತದೆ.
ಹಾಂ, ಹೆಂಗೆ ಹೌದಲ್ಲೇ, ಪ್ಲ್ಯಾನೇ ಬರ್ತಿಲ್ಲ ನಮಗೆ.
ರಂಗೋಲಿ
ಆ ಬೆಳಿಗ್ಗೆ ಹಾಕ್ಬಿಟ್ರೆ ರಂಗೋಲಿ ಹಾಕಿದ್ರೆ ಹಾಂ ಅದೇ ಮೊಮ್ಮಕ್ಕ
ಹಾಂ ರಂಗೋಲಿ ಹಾಕಿದ್ರೆ ಕಾಣ್ತಿಲ್ಲ. ಎಲ್ಲ ಬಾಗಿಲ ಹತ್ರ ಒಂದೇ ಒಂದು ಬಟ್ಟೆ.
ಮೊಮ್ಮಕ್ಕ
ಮತ್ತೆ ಮದುವೆ ಸಾಕ್ಸು ಪಾತ್ರೆ ರೆಡಿ ಮಾಡ್ಕೊಳಿಕ್ಕೆ.
ಮಳೆ ಬತ್ತು. ಹಾಂ ಸಾಕು, ಇಷ್ಟೇ ಅಲ್ಲ, ಮತ್ತೆ ಮೇಲೆ ಮೆದುಗೆ
ಮಳೆ ಬಂತು, ಮಳೆ ಬಂತು,
ಕಡಿಗ ಅಂತ ಮತ್ತೆ ಹುಡುಗರು
ಮಳೆ ಬಂತ ಹುಡುಗರು ಈಗ ಹುಡುಗರಿಗೆ ರಜೆ ಶುರು ಬರ್ತಲ್ಲ ಇನ್ನು,
ಜೋರಾಗಿ ಮಳೆ ಬಂತು.
ಹ್ಞೂ ಎಷ್ಟು ದೊಡ್ಡ ಅದ್ವೆ ಹುಡುಗರು
ಅದು ಸ್ಟೋರ್ ರೂಮು.
ಶೋರೂಮು ಚಲೋ ಇತ್ತು, ಎಲ್ಲ ಡಬ್ಬಗಳು ತುಂಬಿಟ್ಕೊಂಡಿತ್ತು.
ಹಾಂ
ಹಾಸಿಗೆ ಇದು.
ಹಾ, ಹಾಸಿಗೆದು ನೀ ಬಿಚ್ಚಿಟ್ಕತ್ರಿಲ್ಯಾ?
ಹಾಸಿಗೆ ಹಾಂ
ತಡಿ ಬಿಚ್ಚಿಟ್ಕತ್ರಿಲ್ಯಾ ನಿಂಗ?
ಬಿಚ್ಚಿಟ್ಕೊಳ್ತೀವಿ ಅಲ್ಲಿ ಮೇಲಿದ್ದು ಇಲ್ಲಿ ಅರ್ಜೆಂಟ್ ಬರಂದವಕ್ಕೆಲ್ಲವ ಬೇಕಾಗ್ತಲೆ
ಹಾ,
ಮತ್ತೆ ಮೇಲೆ
ಇಲ್ಲ.
ಇದು ಇಡೀ
ಹೋಗೋಣ ಮತ್ತೆ ಈಗ
ಈಗ ಆಗ ಬರ್ತವಲ್ಲ ಅವಕ್ಕೆಲ್ಲ ಆಸೆ ಕೊಡೋದು ಬೇಕಾಗ್ತಲ್ಲ ಮಧ್ಯಾಹ್ನ ಎಲ್ಲ.
ಈಗ ಅಡಿಕೆ ಸುಲಿಲ್ ಬಿತ್ರು
ಇನ್ನು ಬರೋರು ಶುರು ಮಾಡ್ತಾ.
ಅರ್ಧ ಮನೆ
ಸಂಜೆಗೆ.
ಹಾಂ ನಾ ಇವತ್ತು ಬರ್ತಿಲ್ಲ, ಇನ್ನೊಂದು ಎರಡು ದಿವ್ಸ ಬಿಟ್ಟು ಬರ್ತೀಯ ಇದ್ವಾ.
ಹಾಂ ಹಾಂ ಹಾಂ
ಅವಕ್ಕೆ ಮಧ್ಯಾಹ್ನ ಮೇಲೆಲ್ಲ ತಿಂಡಿ ಅಂತೆಲ್ಲ ಕೊಡೋವಲ್ಲ ಚಾ ಸುದ್ದಿಗೆ.
ಚೂಡ ಮಾಡ್ಕೊಂಡೆ
ಇಲ್ಲಿ ಹತ್ರ ದೋಸೆ
ಹಾಂ
ಹೋ ಹೋ
ರೀತಿಯ
ಇಲ್ಲ ದೋಸೆ ಇಲ್ಲ ಇಲ್ಲ
ಮತ್ತೆ ಅಲ್ಲೂ ಒಂದು ಇಟ್ಕೊಂಡೆ.
ಅದು ವಿಶೇಷದಲ್ಲಿ ದೊಡ್ಡ ಅಡ್ಗೆ.
ದೊಡ್ಡ ಅಡುಗೆ ದೊಡ್ಡ ಅಡುಗೆಗೆ ಹಿಂಗೆ ಗ್ಯಾಸ್ ಕಟ್ಟೆ ನಂಗೆ ರಾಶಿ ಖುಷಿ.
ಸಿಲಿಂಡರ್ ಗ್ಯಾಸ್ ಅದಾನೆ,
ಹೌದಾ?
ಎಷ್ಟು ದೊಡ್ಡಕ್ಕಿದ್ದು
ಸಿಲಿಂಡರ್ ಗ್ಯಾಸ್ ಮೇಲೆ ಅಸ್ತಿಯ.
ಹಾಂ, ಸಿಲಿಂಡರ್ ಗ್ಯಾಸೇ
ನೋಡು.
ಹಾಂ, ವಿಶೇಷ ವಿಶೇಷದಲ್ಲೂ
ನಂಗ ಮಳೆ ತನಕ ಬಂದು ಎರಡು
ಬಂತ ಮಳೆ.
ಅಡುಗೆ ಮಾಡೋದು
ಹನಿ ಬಂತು, ಗುಡುಕ್ತಿದ್ದು ಜೋರಾಗಿ.
ಹೌದಾ? ಹಾಂ,
ಎಲ್ಲ ಇಲ್ಲೇ ಇಟ್ಕೊಂಡು ವಿಶೇಷದಲ್ಲಿ ಅಡುಗೆ
ಓ, ಇಲ್ಲಿ
ಇವೆಲ್ಲ
ಮಾಡೋದು.
ಹೊರಗಡೆ ಹೋಗ್ಲೆ
ಬೇಕಾಗ್ತಲ್ಲ. ಇಲ್ಲಿ ಹೊರಬದಿಗೆ ಎಷ್ಟು ಜಾಗ ಇರ್ತಿಲ್ಲಲ್ಲೇ.
ಸಿಲಿಂಡರ್ ಗ್ಯಾಸ್ ಹಂಗೆ ಇಟ್ಕೊಂಜು, ಸಿಲಿಂಡರ್ ಗ್ಯಾಸ್ ಹಂಗೆ ಇಟ್ಕೊಂಜು.
ಬಟ್ಟೆ ಒಣಗ್ಸೋದು ಬೇಕಾದಷ್ಟು ಜಾಗ ಇದ್ದು
ಹಾಂ, ಇಲ್ಲಿ ಇಟ್ಕೊಂಜ.
ಹಾಂ ಹಾಂ, ಇಲ್ಲಿಂದ
ಹೊರಗಡೆ.
ಎಲ್ಲ ಬಟ್ಟೆ ತೆಗಿತಿದ್ದ ಮಳೆ ಬಂತು.
ಪೈಪ್ ಹಾಕಿದ್ರು. ಹಾಂ ಹಾಂ, ಹ್ಞೂ, ಅಲ್ಲೇ ವಿಶೇಷ ಅಡುಗೆ ಮಾಡೋದು.
ಹಾಂ, ಇಲ್ಲಿ ಪಾಯ್ ಇಲ್ಲಿಂದ ಇಲ್ಲಿ ಪಾಯ್ಪ್ ತಗೊಂಡ್ಬಂದಿದ್ದಾರೆ. ಹಾಂ
ಹಂಡೆ ಎಲ್ಲ ಅದೆಂತ ಅಡಕೆ ಬೇಯಿಸಲ್ಲ ಹಂಡೆ.
ಹಾಂ, ಅಡಿಕೆ ವಿಷ ಅಂತ.
ಹಾಂ, ಇಲ್ಲಿ ಕೊಟ್ಟಿಗೆ ಎಲ್ಲದು ಜಾಯಿಂಟ್ ಒಡಗಿತ್ತು.
ಹಾಂ, ಎಲ್ಲ.
ಇಲ್ಲಿ
ಹಾಂ, ಅದೆಲ್ಲ ಇದು ಕೊಟ್ಟಿಗೆ.
ಎಲ್ಲಿ ಬಾತ್ರೂಮು ಸಂಡಾಸ
ಬಾತ್ರೂಮ್
ಹಾಂ, ಒಂದು ಬಾತ್ರೂಮ್ ಇದ್ರಾಗೆ ಆಟ
ಹಾ, ದನಕರ
ಅಲ್ಲೇ ಲೈಟ್ ಇದ್ದದು,
ನಿಂತ್ಕೊಂಬೋದು. ಹಾಂ
ಮಾಡಿ
ಅಲ್ಲೇ ಲೈಟ್ ಇದ್ದು
ಹಾಂ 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 ಹಾಂ, ಬೇಕಾದ್ರೆ ಚಲೋ.
ಅಲ್ಲೊಂದಿತ್ತು. ಹಾಂ, ಲೈಟ್.
ಚಲೋ ಅಲ್ಲ, ಮನೆ ಒಳಗಿಂದ ಒಳಗೆ ಕೊಟ್ಟಿಗೆ ಹೋಗ್ಕಡೆ.
ಹ್ಞೂ ಹಾಂ
ಅಂದರೆ ಹೆದರಿಕೆ ಇತ್ತಿಲ್ಲ ಮನೆ ಇದ್ರೆ ಹೆದರಿಕೆ.
ಹಾಂ,
ಕರ ನೋಡ್ಬಲ್ಲ, ಚಂದಿದ್ದು ಕರ, ಎರಡು ಕರ ಇದ್ದು.
ಕೊಟ್ಟಿಗೆನ ಅತ್ಲಾಗೆ ಇತ್ಲಾಗೆ ಮಾಡ್ಕೊಂಡ್ರೆ ತಗೋ.
ಮಧ್ಯೆ ಪಾರ್ಟಿಷನ್ನು ಮೊದಲಿನ ಕೊಟ್ಟಿಗೆ ಆಚೆ ಇದೆಲ್ಲ.
ಅಚ್ಚಿಗೆ
ಹೌದು.
ಹೆಸರೆಂತದಿಕ್ಲದಲ್ಲವ ಅತ್ತೆ, ಹೆಸರೆಂತದಿಕ್ಲದಲ್ಲ
ಹಾಂ,
ಗಪ್ಪತಿ ಭವನ ಕರೀತ್ನ, ಗಪ್ಪತ್ನ ಕರೀತ್ನ, ಗಪ್ಪತಿ ಭವನ ಕರೀತ್ನ, ನೀನ ಕರೆದೆ ಈಗ ಬಿಟ್ಟಿಗಿನ ಕರೆಯದ.
ಗುಡ್ಡಾಳಿ ಇಲ್ಲೇ ಅಲ್ಲ, ಕರೆಯಲ್ಲ.
ಅತ್ತೆ. ಇಲ್ಲಿ ನೋಡು, ಹಿಂಡಿ ಎಲ್ಲ ಹಾಕಿಡ್ಲಿ ಹಂಗಿದ್ದೋಳಿ ಅತ್ತೆ,
ಹೌದೇ,
ಹಾಂ
ಹಿಂಡಿ ಎಲ್ಲ ಹಾಕಿಡುದ ಇದು
ಹಾಂ, ಹಿಂಡಿ ಎಲ್ಲ ಹಾಕಿರೋದು.
ನೋಡ, ಎಂತ ಒಳ್ಳೆ ಪ್ಲಾನ್ ಮಾಡಿದ್ದಾಳೆ, ಹಿಂಗನೂ ಮಾಡ್ಕೊಳು.
ನೋಡಿ. ನೀವು
ಅದೇ ಇದೆಲ್ಲ ಮೂರು ನಮೂನಿ ನಾಣೆ ಒಂದೊಂದು ನಡ್ತಲೆ.
ನೋಡಿ, ಸೂಟ್ ಕೇಸ್ ತರ ಟ್ರಂಕ್ ಎಲ್ಲ ಇರ್ತೈತಲ್ಲ ಮೊದ್ಲು.
ಅದು ಎಲ್ಲಿದ ಅಂದ್ಲೆ ಮಾಡ್ತಿಲ್ಲ.
ಹಾಂ, ಎಲೆ
ಹ್ಮ್,
ಹ್ಮ್
ಬರ್ತಾಳೆ.
ಹಿಂಗನು ಹಿಂಗೆ ಮಾಡಿ ಇಟ್ಕೊಂಡ್ರೆ ಚಲೋ.
ಆದ್ರೆ ಒಂದು ಹಿಂಡಿ ಚೀಲ ನಾಲ್ಕು ಐದು ತಂದ್ರೆ ಅಷ್ಟು ಹಿಡಿತ.
ಅಲ್ಲಿ ಇಟ್ಕೊತೀಯ.
ಹ್ಞೂ, ಅಲ್ಲಿ ಕೂಡ ನಿಂತು ಅಲ್ಲಿಂದ ತಂದು ಇಲ್ಲಿಂದ ಅಲ್ಲಿಂದ ತಂದು ಕೂಡ ಇಲ್ಲಿ ತರ್ತಾರೆ.
ಹಾಂ, ಗೋಡನಲ್ಲಿ ಇಟ್ಕೊಂಬುದು. ಹಾಂ, ಇಟ್ಕೊಂಡು ಹಾಂ ಸ್ವಲ್ಪ ಎಲ್ಲ ಇಟ್ಟೆ ಮಧ್ಯದಲ್ಲಿ ಇದ್ದಲೆ ಅದಕ್ಕೆ ಎಲ್ಲೂ ಇದಿಲ್ಲ.
ಹಾಂ ಹಾಂ ಹಾಂ, ಈಗ ಗೋಡೆ ಹಾಸಿಗೆ
ಹಾಂ, ಎಲ್ಲ ಇಡ್ತೀನಿ.
ಅದು ತಿಂತಿಲ್ಲ, ಹೊಟ್ಟೆ ತುಂಬ ಇದ್ದದಕ್ಕೆ
ನಿಮ್ಮೆಲ್ಲ ಕೊಟ್ಟಿದ್ರಲ್ಲ ಮನೆ.
ಹಾಂ ಹೌದು, ನಮ್ಮಲ್ಲೂ ಕಟ್ಟಿದ್ಯಾ?
ಹಾಂ,
ಈಗ ಇಷ್ಟೆಲ್ಲ ಇಲ್ಲೆಲ್ಲ ಆದಿಲ್ಲ, ಸಾಕು ಏನಕ್ಕೆ.
ಕೈಯೇ ತಿಂತದು
ಹೆಚ್ಚಾಗ್ತದೆ.
ಅದು, ಹೊಟ್ಟೆ ತುಂಬ ಇದ್ದು ಕಾಣಿಸ್ತು.
ಹಾಂ,
ನಾವಕ್ಕೆಲ್ಲ ಇಷ್ಟು ಜಾಗ ಎಲ್ಲ ಸಿಕ್ಕತ್ತೇ ಇಲ್ಲ ಅಲ್ಲಿ.
ನಿಮ್ಮನೆ ತೋಟಕ್ಕೆ ಇದ್ದಲ್ಲ ಬೆಂಗಳೂರಲ್ಲಿ?
ಹ್ಞೂ, ದೊಡ್ಡದ್ದು. ಹ್ಞೂ,
ಹೌದಾ, ಮಸ್ತ್ ದೊಡ್ಕಿದ್ದೆ.
ಆದ್ರೆ ಹಿಂಗೆಲ್ಲ ಇರ್ತಿಲ್ಲ ಬಿಡು, ಹಂಗಳೆಲ್ಲ ಸಿಕ್ತಿಲ್ಲ.
ಹಾಂ, ಅಂಗ್ಳೆಲ್ಲ ಇರ್ತಿಲ್ಲ.
ಗಾರ್ಡನ್ ಮಾಡ್ಕೊಂಬ್ಲಿದ.
ಮನೆ ಬದಿ ಅಂಗ್ಳಿ ಇರ್ತು ಬಿಟ್ರೆ.
ಹ್ಞೂ, ಅಂಗ್ಳ ಇರ್ತಿದ್ದ. ಅಡಿಕೆ ಎಲ್ಲ ಒಣಸಲ್ಬೇಕಲ್ಲ, ಚಲೋ ಜಾಗದಲ್ಲಿ ಇಟ್ಕೊಂಬರ್ತಿಲ್ಲ ಒಂದು ಗಿಡವ
ಹ್ಞೂ,
ಈಗ ಹೂವಿನ
ಹೌದು.
ಎಲ್ಲರೂ.
ಗಿಡ ಎಲ್ಲ ಬದಿಗೆ ಹಾಕಿಟ್ಟಿದ್ನ.
ಆ ಬದಿ ಸುತ್ತಲೂ ಲೈನ್ ಮಾಡಿ ಇಟ್ಟಿದ್ವಲ್ಲ ಹೂವಿನ ಗಿಡನ.
ಹ್ಞೂ, ಅದಕ್ಕೆ
ಹ್ಞೂ, ಚಲೋ ಮಾಡಿದ್ವಿ.
ಹ್ಞೂ
ಎರಡು ಬದಿದು ಚಲೋ ಮಾಡ್ಕೊಂಡು. ಆದ್ರೂ ಅಡಿಕೆ ಹೊಡೆದ್ರು ಅಂಗಡಿ ಸಿಕ್ತು.
ಹ್ಞೂ, ಅಂಗಳ ಬೇಕಲ್ಲ, ಕೆಳ ಮಧ್ಯೆ ಎಲ್ಲ ನೆಡ.
ಎಲ್ಲರ ಮನೆಯೂ ಮನೆ.
ಅದೇ ಈಗ ನಮ್ಮನೆಲ್ಲ ಅವನೇ
ಹಾಂ, ಇಲ್ಲ, ಹಾಂ, ಬರ್ತಾ ಇರ್ತಿ.
ಪಾತ್ರೆ ಎಲ್ಲ ಬರ್ತಾ, ಪಾತ್ರೆ ತೊಳೆಯೋದು ಬರ್ತಾ.
ಹಾಂ, ಬಂದಾಗ ಮಾಡ್ತೀನಿ ಕೆಲಸವ, ಬಂದಾಗ ಮಾಡ್ತಾಳೆ.
ಹಾ, ಹಿಂಗೆ ಬದಿಗೆ ಸರಿನೇ ಮಾಡ್ಕೈತೆ.
ಹಾಂ, ಬಾತ್ರೂಮ್ ಸಾಮಾನೆಲ್ಲ ತಂದಿದ್ವಾ.
ಹ್ಞೂ, ಅದೆಲ್ಲ ಇಲ್ಲ.
ಹಾಗೆ
ಅದೆಲ್ಲ ಎಲ್ಲ ಇತ್ತು.
ಮನುಂಡೆಗ ಮನು ಚಲೋ ಕೊಟ್ಟಿಸ್ನಿ, ಅವ್ನ ಪ್ಲ್ಯಾನ್ ಚಲೋ.
ಹಾಂ,
ಇಲ್ಲೂ ಮೂರ್ನಾಲ್ಕು ರೂಮ್ ಇದ್ದಕ್ಕೊಂದ.
ಹಾಂ, ಇಲ್ಲ, ಇಲ್ಲೊಂದು ಬಾತ್ರೂಮು.
ಅಟ್ಯಾಚ್ ಮೆತ್ತಿದ್ದಾಗ ಮೆತ್ತಿಗಿದ್ದವಕ್ಕೆ.
ಹಾಂ, ಮೆತ್ತಿಗಿದ್ದಾವೆ ಬೇಕಾದ್ರೆ.
ಮತ್ತೆ ಕೆಳಗಿಳಿದು ವಾಪಸ್ ಆಗ್ತದೆ.
ಹಾಂ, ಇದು ಇದೊಂದು ಬೆಡ್ರೂಮ್ ಇತ್ತು ಫ್ಯಾಮಿಲಿ.
ಹಾಂ, ತಮ್ಮ.
ಹ್ಞೂ, ಬೆಂಗಳೂರಿದ್ದ.
ಹೌದಾ?
ಹಾಂ.
ಹ್ಞೂ, ಅವನು.
ಹ್ಞೂ.
ಮನೆ ಕಟ್ಟಿ ಸುಮಾರು ವರ್ಷ ಆತ ಅಥವಾ ಇವಾಗ ಈಗ ಇತ್ಲಾಗ?
ಎರಡು ವರ್ಷ ಆಯ್ತು, ಮೂರನೇ ವರ್ಷ.
ಮೂರು ವರ್ಷ.
ಹಾಂ.
ಮನೆ ದೊಡ್ಡದಿದ್ದೆ, ಕ್ಲೀನ್ ಮಾಡಲೇಬೇಕು.
ಹಾಂ.
ನಿತ್ಯ ವಿಷಯ ಇಲ್ಲ ಬೊಪ್ಪ ಧೂಳ ಏನು ಜಯ ಧೂಳಷ್ಟೆಲ್ಲ
ಈಗ
ಇಲ್ಲ ಎಂತ ಇದ್ದು?
ಹಾಕಿಲ್ಲ, ಮೋಟ್ರ್ ಓಡಾಡ್ತಿಲ್ಲ.
ಇಲ್ಲೂ ಜಾಗ ಇದೆ.
ಹಳೆ ಮನೆ ಇದ್ದಾನೆ.
ಓ, ಸುಮಾರು ದೊಡ್ಡ ಜಾಗ ಇದ್ದಲ್ಲ ಇಲ್ಲುವ.
ಹ್ಞೂ.
ಹಳೆ ಮನೆ ಇದ್ದು ಅದಕ್ಕೆಲ್ಲ ಇದು ಮಾಡಿದ್ರು.
ಅದು ಇದೆಲ್ಲ ಇದ್ದ ಹಾಸಿಗೆ ವಸ್ತ್ರ ಎಲ್ಲ ಇದ್ದು.
ಹ್ಞೂ ಹ್ಞೂ.
ಧೂಳಾಗ್ತೋಳಿ.
ಹಾಂ, ಧೂಳಾಗ್ತಲೆ.
ಹೌದು, ಇದೆಲ್ಲ ತಡಿ ಮುಚ್ಚಿಟ್ಟಿದ್ಯಾ ನನಯ?
ಹಾಂ, ದಿಂಬು ತೊಡಿಯೆಲ್ಲ ಅದು ಇಟ್ಟಿದ್ವಿ ಅದ್ರ ಮೇಲೆ.
ಇದು ಒಳ್ಳೆ ಮೆತ್ತಿನ ಮೇಲೆ ಮೆತ್ತಿನ ಮೇಲೆ ಮೆತ್ತಿ ಇದ್ದಕ್ಕು ಇಲ್ಲಿ ಮತ್ತೆ ಮೆತ್ತಿ.
ಮೆತ್ತಿ ಮನೆ ಹೋಗಿ ಮೆತ್ತಿಗೆ ಆಸೆ ಹಾಕ್ಬಿಟ್ಟ.
ಹಾಂ, ಅದು ಮೇಲೊಂದು ಮೆತ್ತಿದ್ದು.
ಮತ್ತೊಂದು ಮೇಲೆ ಮೆತ್ತು.
ಹಾಂ, ಮೇಲೆ.
ಇದು ಹಳೆ ಮನೆದಲ್ಲೇ ಮೇಲೆ ಮೆತ್ತಿದ್ದು.
ಹಾಂ, ಇದು ಹಳೆ ಮನೆ ಇದ್ದಿದ್ದಕ್ಕೆ.
ಅಲ್ ಅಲ್ಲೂ ಮೆತ್ತಿದ್ದ.
ಹಾಂ ಹಾಂ, ಮೇಲೆ ಮೆತ್ತು.
ಹಾಂ, ಇಲ್ಲೊಂದಿದೆ. ಹಾಂ.
ನಮ್ಮನೇಲೂ ಮೇಲೆ.
ನೀ ಅಷ್ಟೆಲ್ಲ ಹೋಗಡ, ಪರವಾಗಿಲ್ಲ ಬಿಡಪ್ಪ.
ಹಾಂ, ಆಗ್ತಾ ಇಲ್ಲ.
ಶಕಿಯೇ.
ಮೇಲ್ ಹೋದಂಗೆ ಶೆಕೆ ಜಾಸ್ತಿ.
ಕೆಳಗಿದ್ದಷ್ಟೇ ದೊಡ್ಡ ಜಾಗ ಇದ್ದೆ.
ಮತ್ತು ಅಷ್ಟು
ಅರ್ಶಿನಿ.
ಸಾವಕಾಶ ಬಾ.
ಈ ಕಡೆಗೆ ಹೋಗಿ ಬಿದ್ದೋರ್ ಕಷ್ಟ ಅಂಗಿ.
ಅರಿಶಿ ನೀರು ಇಳಿಲಾಗ್ತಮ್ಗ.
ಅಂಗಿ.
ನಿನ್ನ ಹತ್ರ ಇಳಿಲಾಕ್ತಿಲ್ಲ ಕೂಡ.
ಹಂಗೆ ಇಳಿಲಾಗ್ತು.
ಈಗ ಇಡೀ ಮನೆ ಜಾಗ ಅಲ್ಲಿ ಗೊತ್ತು ಮೆಸ್ಸಿಗೆ.
ಹಾ, ಮೆತ್ತು ದೊಡ್ಡಕ್ಕಿದ್ದು ಹಂಗಾರೆ.
ಸಾಸ್.
ಹಾಂ, ಇಡೀ ಮನೆ ಜಾಗ ಅಲ್ಲಿ ಮೇಲೆ ಬಂತು, ಕುಲ್ಲ ಇರ್ತಲೆ.
ನಡಿ, ಬೇಗ ಬೇಗ. ಜನ್ ಜನ್.
ಹಂಗಿತ್ತು.
ಎರಡು ಹಾರ ಆಯ್ತು ಕಾಣ್ತಾ.
ಇದು ಹಳೆ ಮನೆ.
ಮಕ್ಕಳೆಲ್ಲಿ
ಅದೇ.
ಕಣ್ಣ ಮುಚ್ಚೆಲ್ಲ ಆಡೋಕರೆಲ್ಲ ಮಜಾ ಆಗ್ತದೆ.
ಮಜಾ ಆಗ್ತು.
ನಿಮ್ಮ ಮನೆ ಸುಮಾರು ದೊಡ್ಡಕ್ಕಿದ್ದೆ ಮರೈತಿ, ಆಟಾಡಲ್ಲೆಲ್ಲ ರಾಶಿ ಚಲೋ ಆಗ್ತದೆ.
ಇಲ್ಲಿ ಅವ್ರ ಮನೆ ನಿಂಗೆ ದೊಡ್ಡದಿದ್ದು.
ಹ್ಞೂ, ಹುಡುಗರೆಲ್ಲ ಬಂದರೆ ಹ್ಞೂ ಎಲ್ಲೆಲ್ಲ ಆಡ್ತಾ ಆಡದೆ ಗೊತ್ತಾಗ್ತಿಲ್ಲ.
ಚಲೋ ಆಗ್ತಾ ಆಟ ಆಡ್ಲಲ್ಲವ. ಹುಡುಕೋಲೇಬೇಕು ಮನೇಲಿ.
ಹ್ಞೂ.
ಇಲ್ಲಿ ಯಾರು ಕರೆದ್ರೂ ಗೊತ್ತಾಗ್ತಿಲ್ಲ ನಂಗೆ.
ಈಗ ಶೋಭಂಗೆ ಎರಡು ಜನ ಹುಡುಗ್ರ?
ಹಾಂ, ಶೋಭಂಗೆ ಎರಡು ಜನ ಕೊಂಡು ಹುಡುಗರು.
ಹಾ, ಎಷ್ಟು ದೊಡ್ಡ ಅಲ್ವೇ ವಿಜಯ?
ಹಾಯ್ ಹಾಯ್.
ಇಲ್ಲಿ ಕಿಟಕಿಲೆಲ್ಲ ನೋಡು, ಹೊರಗಡೆ ನೋಡ್ಲು ಮಸ್ತ್ ಇದ್ದು, ಅಲ್ಲೆಲ್ಲ ಓಪನ್ ಮಾಡ್ಕೊಂಡ್ರೆ. ಹೌದಾ?
ಹಾಂ.
ಮೊದಲು ಸೀರೆ ನೀನೇ ಹೊಲಿಕೆ ಕೇಳ್ತು.
ಸೀರೆ ಅಂತ ಹೊಲಿತ.
ಬದಿ ಬದಿ.
ಕುಚ್.
ಬಟ್ಟೆ ಹೊಲಿದೆ ಆಗಿತ್ತು.
ಇದೊಂದು ಗ್ಯಾಸ್ ರೂಮು.
ಇದು ಎಂತದೆ?
ಇದಕ್ಕೆ ಎಷ್ಟು ಮಾಡ.
ಇದು ಇದು ಇದೊಂದು ಎಂತ ರೂಮ್ ಇದು? ಇದು ಎಂತದೆ ಇದು?
ಹಾಂ, ಅದು ಮನೆಗೆ ಅವ್ರ ಮನೆಗೆ ಹೋಗಿ ಬಂದ್ರು ಮಧ್ಯೆ.
ಓಹ್, ಮೊದ್ಲಿನ ಬಾಗ್ಲಲ್ಲ.
ಹಾಂ.
ಓ, ಇಲ್ಲಿ ಹೊರಗೆ ಇದು ಇದ್ದು ಅಟ್ಟ.
ಹಾಂ.
ಇದು ಆರಾಮ್ ಚಲೋ.
ಇದು ಈ ಅಟ್ಟ ಹತ್ತಿರ ಮಜಾ ಆಗ್ತು ಖುಷಿ.
ಸ್ವಲ್ಪ ಗಾಳಿ.
ನಾನು ಅಲ್ಲಿ ಹತ್ತು ಅಲ್ಲಿ ಹತ್ತಿ ಇದೆ.
ಹ್ಞೂ.
ಹಾ.
ಬೆಟ್ಕೊಪ್ಪದಲ್ಲಿ.
ಅಲ್ಲಿ ನಡ್ಗೋಡಲ್ಲಿ ಮೊದಲು ಹತ್ತುತ್ತಿತ್ತು.
ಬೆಟ್ಕೊಪ್ಪದಲ್ಲಿ ಇವತ್ತು ಹತ್ತಿ ಇದೆ.
ಅಲ್ಲಿ ಸ್ಲ್ಯಾಬ್.
ಹಾಂ ಹಾಂ.
ಅಡಿಕೆ ಒಣಸೋದು ಚಲೋ ಆಗ್ತಲ್ಲ.
ಇಲ್ಲಿ ಇನ್ನೊಂದಿತ್ತು ನೋಡು.
ಇಲ್ಲಿಂದ ಮನೆ ನೋಡಿದ್ರೆ ಅಲ್ಲಿ ಮಜಾ ಕಾಣ್ತು.
ಇಲ್ಲಿ
ಅಲ್ಲಿ ಹೌದಾ?
ಹ್ಮ್
ಇನ್ನೊಂದಿತ್ತು.
ಹಾಂ,
ಹ್ಮ್, ಅದು ಹಳೆ ಮನೆ.
ಹ್ಮ್
ಅದು ಮೇಲೆ ಟೆರಸಿಗೆ ಹೋಗ್ಬೋದು.
ಟೆರೆಸ್ಗೆ ಹೋಗ್ತದೆ.
ಮೇಲೆ ಮುಚ್ಚಿಸಿದನು.
ಅಲ್ಲಿ ಬಾಗಿಲೆಲ್ಲ ಮೊದಲು ಹಿಂಗೆ ಉಲ್ಟಾ ಬಾಗಿಲು ಅಂತ ಧೂಳು ಬತ್ತೋಳ.
ಹಾಂ, ಅಲ್ಲ, ಈ ಮಳೆ ಬಂದ್ರೆಲ್ಲ ಒದ್ದೆ ಆಗ್ತದೆ.
ನೀ ಒದ್ದೆ.
ಮತ್ತೆ ಅಲ್ಲಿ ಕೋಪ ಪೂರ್ತಿಗಷ್ಟೇ ಬೇಕಾದ್ರೆ ಮಾತ್ರ ತೆಕ್ಕೊಂಡು.
ಇಲ್ಲಿ ವ್ಯೂ ಮಾತ್ರ ಸಖತ್ತಿದೆ ನೋಡು ಅಲ್ಲೆಲ್ಲೆಲ್ಲ.
ಹ್ಮ್ ಸುತ್ತಲೂ ಚಂದ ಕಾಣಿಸ್ತು.
ಚಂದ ಇದೆ ತೋಟನಲ್ಲಿ.
ಹ್ಞೂ
ಹಿಂಗ್ ಸಂಜೆ ಟೈಮಿಗೆ ಬಂದು ಕುತ್ಕೊಂಬಂದು ಚೆನ್ನಾಗ್ತು ಇಲ್ಲಿ.
ಹಾಂ,
ಆ ಟೈಮ್ ಇರವಲ್ಲ,
ತಂದು
ಒಬ್ಬರೇ ಆದ್ರೆ ಟೈಮ್ ಇರ್ತಿಲ್ಲ.
ಕೊಟ್ಟಿಗೆ ಕೆಲಸ ಅದು ಇದು ಮುಗಿ.
ಹಾಂ, ಸಂಜೆ ಕಡೆಗೆ ಅನ್ಕೋನೆ ಯಾಕೆ ಕೊಟ್ಟಿಗೆ ಕೆಲ್ಸ ಇತ್ತು, ಹೋಗಿ ತಿಂಡಿ ಹಾಸಿಗೆ ಮಾಡವು ಇವೆಲ್ಲ ಮುಗಿಸ್ಕೊಂಡು
ಹ್ಮ್
ಅಡಿಕೆ ಸೋಲಿ ಎಲ್ಲ ತಿಂಗ್ಳುಗಟ್ಲೆ ಮುಗೀತಿಲ್ಲ.
ದಣಿಯ. ಹಾಂ, ಬರ್ತ.
ಸೋಲಿಲ್ ಬತ್ತುವ ಬತ್ತುವ ಈ ಬದಿ ಬಯ್ಯ.
ಹಾಂ ಹಾಂ, ಅದು ಶಿವಳ್ಳಿ ಬದಿ
ಓ, ಮೋಟ್ರ್ ಮಡಿಕೆ ಹಾಕ ಬರವ
ಈ ಬದಿ ಕಾಡಿದ್ದಕ್ಕೂ ಅಲ್ಲ,
ಬರ್ತಾವ.
ನೆನಪಿಲ್ಲ ಸಮೀಪ ಬರ್ತಂಗಾರೆ.
ಇಲ್ಲಂತ ಇತ್ತು ಕೊಟ್ಟಿಗೆ.
ಅಲ್ಲಿ ತೋಟ, ಇಲ್ಲೆಲ್ಲ ತೋಟ
ಹಾಂ,
ಹಾಂ,
ಅಂಗಳ ಅದು
ಅದು ಕೊಟ್ಟಿಗೆ.
ಮನೆ ಅದು.
ಯಾವುದು ಹಂಗ ಅದು ಮುಂದೆ ನಿಂಗ ಬಂದ್ರಲ್ಲ ಹಿಂಗೆ ಹಂಗ.
ಕೆಳಗಡೆ ಅಂಗಳ,
ಅದು ಅಂಗಳ.
ಆ ಕಡೆ ಕಾಡು.
ಇಲ್ಲ ಹರ್ಕಂಡ್ ಅಲ್ಲ ಹರ್ಲಕ್ಕ ಆ ಮನೆಗೆ.
ಹಾಂ,
ಇದು ಕಟ್ಟಿದ್ರೆ.
ಅಲ್ಲಿ ಹೊಸ್ದಾಗಿ ಬಾವಿ ತೆಗೆದ್ವನೆ.
ಎಲ್ಲಿ?
ಅದಲ್ಲಿ.
ಹಾಂ, ಅಲ್ಲಿ ಮೊದ್ಲಿನ ಬೇರೆ ಆದ್ಮೇಲೆ.
ಇವಾಗ ಅತ್ತೆಯ ಅತ್ತೆಯ ತವ್ರ ಮನೆ ಕೂಡ ನೋಡ್ಕೊಂಡು ಬಂದಿದ್ದಾಯಿತು ಅಲ್ವಾ. ಇವಾಗ ನಮ್ಮ ಜೊತೆ ಮಾತಾಡ್ತಾ ಮನೆಯೆಲ್ಲ ತೋರಿಸಿದ್ರಲ್ವ ಜಯತ್ತೆ ಅವರು, ನಡುಗೋಡಜ್ಜಿಯ ಅಣ್ಣನ ಸೊಸೆಯವರು. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.